ನಾವ್ಯಾಕೆ ಏನೂ ಇಲ್ಲ ಏನೂ ಇಲ್ಲ ಅಂತ ನೆಗ್ಲೆಕ್ಟ್ ಮಾಡಿ ಮನೇಲಿ ಕೂತ್ಕೊಂಡಿದ್ದೀವಿ? ಇನ್ನೊಬ್ಬರು ಯಾಕೆ ಭಾರ ಹಾಕಿದ್ದೀವಿ? ನಾವು ಬರೀ ಯಾಕೆ ಸಾಲದಲ್ಲೇ ಬದುಕ್ತಾ ಇದ್ದೀವಿ? ನಮ್ಮನೆ ಪರಿಸ್ಥಿತಿ ಯಾಕೆ ಈ ಥರ ಇದೆ? ಇದೆಲ್ಲ ನಿಮ್ಮನ್ನು ಪ್ರಶ್ನೆ ಮಾಡಿಕೊಂಡಾಗ ಖಂಡಿತವಾಗ್ಲೂ ನಿಮಗೆ ಅಂತ ಬದುಕೋದಕ್ಕೆ ಒಂದು ದಾರಿ ಇದ್ದೇ ಇರುತ್ತೆ. ಇಲ್ಲಿ ಆ ವೃತ್ತಿ, ಈ ವೃತ್ತಿ, ಈ ಪೊಸಿಷನ್, ಆ ಪೊಸಿಷನ್ ಅಂತ ಏನೂ ಇಲ್ಲ. ಮೊದಲು ಅದನ್ನು ನಾವು ತಿಳ್ಕೊಳ್ಬೇಕು. ಇಲ್ಲಿ ದುಡ್ಡು ಬೇಕು ಅಷ್ಟೇ. ಅದನ್ನು ತಲೆ ಒಡೆಯೋದು, ತಲೆ ಹಿಡಿಯೋ ಆ ಥರದ ಬೇಡ. ಪ್ರಾಮಾಣಿಕತೆ ದಾರಿಯನ್ನು ಆಯ್ಕೆ ಮಾಡ್ಕೊಳ್ಳೋಣ. ದಿಢೀರೇ ಶ್ರೀಮಂತಿಕೆ ಆಗೋದು ಅವೆಲ್ಲ ಸುಳ್ಳು. ಯಾವ ಇತಿಹಾಸದಲ್ಲಿ ಯಾರು ಆ ಥರ ಆಗೇ ಇಲ್ಲ. ಆದರೂ ಕೂಡ ಅದು ಕ್ಷಣಿಕ, ತಾತ್ಕಾಲಿಕ ಅಷ್ಟೇ. ಸ್ನೇಹಿತರೆ, ಹೊರಗಡಿನ ಪ್ರಪಂಚಕ್ಕೆ ಹೋದಾಗ ನನ್ನ ಸುತ್ತ ಜನಗಳಿದ್ದಾರೆ. ಆ ಸುತ್ತ ಜನಗಳು ಏನು ಮಾಡ್ತಾ ಇದ್ದಾರೆ ಅಂದರೆ, ಎಲ್ಲರೂ ಮಾಡ್ತಾ ಇರೋದು ಒಂದೇ ಕಾರಣಕ್ಕೋಸ್ಕರ, ಅದು ತಮ್ಮ ಹೊಟ್ಟೆಗೆ ಮತ್ತು ಬಟ್ಟೆಗೆ. ಅವ್ರು ಏನೇ ಮಾಡಲಿ, ಕೆಲವರು ತರಕಾರಿ ವ್ಯಾಪಾರ ಮಾಡ್ತಾ ಇದ್ದಾರೆ. ಅದರಿಂದ ದುಡ್ದು ಬಂದಿರುವಂಥ ಹಣವನ್ನು ತಗೊಂಡೋಗಿ ಅವರು ಮನೆ ಸಂಸಾರವನ್ನು ನಡೆಸಿ ಜೀವನದಲ್ಲಿ ಅಷ್ಟೋ ಇಷ್ಟೋ ಆಸ್ತಿನ ಮಾಡಬೇಕನ್ನೋ ಉದ್ದೇಶದಿಂದ ಆ ಒಂದು ಕಾಯಕವನ್ನು ಮಾಡ್ತಾಯಿದ್ದಾರೆ. ಕೆಲವರು ತೆಂಗಿನಕಾಯಿ ವ್ಯಾಪಾರ ಮಾಡ್ತಾಯಿದ್ದಾರೆ, ಸೇಮ್ ಸೇಮ್ ಎಲ್ಲನೂ. ಹಾಗೆ ಕೆಲವರು ಹೂವಿನ ವ್ಯಾಪಾರನೂ ಮಾಡ್ತಾಯಿದ್ದಾರೆ. ಅವ್ರದ್ದೇ ಆದಂಥ ಟೈಮ್, ಅವ್ರದ್ದೇ ಆದಂಥ ಇನ್ವೆಸ್ಟ್ಮೆಂಟ್, ಅವ್ರದ್ದೇ ಆದಂಥ ಒಂದು ಕಮಿಟ್ಮೆಂಟ್, ಸೊ ಅದನ್ನೆಲ್ಲ ನೆರವೇರಿಸ್ಕೊಳ್ತಾ ಅವ್ರದ್ದೇ ಆದಂಥ ಒಂದು ದಾರಿಯನ್ನು ಉಟ್ಕೊಂಡಿದ್ದಾರೆ. ಇನ್ನೂ ಕೆಲವೊಬ್ಬರು ಚಪ್ಪಲಿ ಹೊಲಿತಾ ಇದ್ದಾರೆ, ಇನ್ನೂ ಕೆಲವೊಬ್ಬರು ಸ್ಟ್ಯಾಂಡರ್ಡಾಗಿ ಬಟ್ಟೆ ವ್ಯಾಪಾರ ಮಾಡ್ತಾ ಇದ್ದಾರೆ, ಮೊಬೈಲ್ ಶಾಪ್ ಇಟ್ಕೊಂಡಿದ್ದಾರೆ, ಫೋಟೋ ಶಾಪಿನ ಇಟ್ಕೊಂಡಿದ್ದಾರೆ, ಕಬ್ಬಿನ ಜ್ಯೂಸ್ ಇಟ್ಕೊಂಡಿದ್ದಾರೆ, ಕಲ್ಲಂಗಡಿ ಹಣ್ಣನ್ನು ಇಟ್ಕೊಂಡಿದ್ದಾರೆ, ಎಳ್ನೀರನ್ನು ಸೇಲ್ ಮಾಡ್ತಾ ಇದ್ದಾರೆ, ಹಣ್ಣು, fruit, panipuri shop, gobi manchuri, fast food, egg rice, ಹೀಗೆ ಎನಿ ಒನ್ ಪ್ರತಿಯೊಬ್ಬ ವ್ಯಕ್ತಿ ಬದುಕೋದಕ್ಕೇನೆ ಒಂದು ಜೀವನನ ಉಟ್ಕೊಂಡು ನನ್ನ ಸುತ್ತ ಇರೋ ಎಲ್ಲರೂ ಜನಗಳು ತಮ್ಮದೇ ಆದಂಥ ಒಂದು ಬದುಕಿಗೆ ಒಂದು ದಾರಿನ ಉಟ್ಕೊಂಡಿದ್ದಾರೆ. ಆ ದಾರಿಗಳನ್ನು ಉಟ್ಕೊಳ್ಳೋದಕ್ಕೆ ಅವರಲ್ಲಿದ್ದಂಥ ಮನಸ್ಥಿತಿ ಮನಸ್ಥಿತಿಗೆ ಕಾರಣ ಆಗಿರ್ಬೋದು, ಬಡತನ ಆಗಿರ್ಬೋದು, ಕಷ್ಟ ಬಂದಿರ್ಬೋದು, ಸೋಲು ಬಂದಿರ್ಬೋದು, ಅನಾರೋಗ್ಯ ಪರಿಸ್ಥಿತಿ ಬಂದು ಇನ್ನೊಬ್ಬರ ಹತ್ರ ಸಾಲ ಮಾಡಿರ್ಬೋದು, ಮಕ್ಕಳನ್ನ ಓದಿಸೋದಕ್ಕಿರ್ಬೋದು, ಮನೆ ಕಟ್ಟೋದಕ್ಕಾಗಿರ್ಬೋದು, ಸಾಲವನ್ನು ತೀರ್ಸೋದಕ್ಕಾಗಿರ್ಬೋದು, ಅವ್ರದ್ದೇ ಆದಂಥ ಒಂದು ಆಲೋಚನೆ, ಚಿಂತೆ, ಮಾನಸಿಕ ಪ್ರಶ್ನೆಗಳು, ಉತ್ತರನೇ ಸಿಗದಿರುವಂಥ ಪ್ರಶ್ನೆಗಳು ಇರುತ್ತೆ. ಎಲ್ಲರೂ ಜೀವನದಲ್ಲಿ ಇರಲೇಬೇಕು. ಇದು ಇದ್ಮೇಲೆ ಅಲ್ವಾ ಜೀವನ, ಅದಿಲ್ದ ಮೇಲೆ ಜೀವನ ಇಲ್ಲ. ಸೊ ಹಾಗಾಗಿ ಇಷ್ಟೆಲ್ಲ ಕಮಿಟ್ಮೆಂಟ್, ಇಷ್ಟೆಲ್ಲ ಪ್ರಾಬ್ಲಮ್ಸ್, ಇಷ್ಟೊಂದು ಆಲೋಚನೆಗಳು, ಉತ್ತರ ಸಿಗದಿರುವಂಥ ಪ್ರಶ್ನೆಗಳನ್ನು ಇಟ್ಕೊಂಡು ಅಷ್ಟೂ ವ್ಯಕ್ತಿಗಳು ನನ್ನ ಸುತ್ತ ಬದುಕ್ತಾ ಇರಬೇಕಾದ್ರೆ ಮಧ್ಯದಲ್ಲಿದ್ದಂಥ ನಾನಾಗಿರ್ಬೋದು, ಮತ್ತೊಬ್ಬ ಹಾಗೆ ಜೀವನದಲ್ಲಿ ಏನೂ ಇಲ್ಲ, ಬದುಕೋದಕ್ಕೆ ದಾರಿನೇ ಇಲ್ಲ, ಏನು ಮಾಡಬೇಕು ಏನು ಮಾಡಬೇಕಂತಲೇ ಗೊತ್ತಾಗ್ತಾ ಇಲ್ಲ, ದುಡಿಬೇಕು ಅಂತಂದರೆ ಒಂದು ಆಲೋಚನೆನೇ ಸಿಗ್ತಿಲ್ಲ, ಒಂದು ಗ್ರಿಪ್ಪೇ ಸಿಗ್ತಿಲ್ಲ, ಒಂದು ದಾರಿ ಸಿಗ್ತಾ ಇಲ್ಲ ಅಂತ ಅಂದ್ಕೊಂಡವ್ರಿಗೆ ಇವತ್ತು ನಾನು ಹೇಳಿದ್ನಲ್ಲ, ಒಮ್ಮೆ ನೀವು ಸಿಟಿ ಒಳಗೆ ಹೋಗಿ ನಿಮ್ಮ ಸುತ್ತಮುತ್ತಲಿರುವಂಥ ಜನಗಳೇ ಬದುಕೋದಕ್ಕೆ ಎಷ್ಟು ದಾರಿಗಳನ್ನು ಹುಡ್ಕೊಂಡಿದ್ದಾರೆ. ಯಾಕೆ ಅವರಲ್ಲಿ ಪ್ರಾಬ್ಲಮ್ಸ್ಗಳಿಲ್ಲಿಲ್ವಾ? ಅವರು ಕೂಡ ಕಾರಣಗಳನ್ನು ಹುಡ್ಕೊಂಡು ಹುಡ್ಕೊಂಡು ಏನು ಮಾಡ್ಬೇಕು ಏನು ಮಾಡ್ಬೇಕಂತ ನೆಗ್ಲೆಕ್ಟ್ ಜೀವನನ ಮಾಡ್ತಾ ಇರ್ಬೋದಲ್ಲ. ಅದರಲ್ಲಿ ಹರೆಯದವರು ಇದ್ದಾರೆ, ತುಂಬ ವಯಸ್ಕರಿದ್ದಾರೆ, ಮಧ್ಯಮದ ವರ್ಗದವರು ಇದ್ದಾರೆ, ಹೈ ಕ್ಲಾಸ್ ಇದ್ದಾರೆ, ಲೋ ಕ್ಲಾಸ್ ಇದ್ದಾರೆ, ಎಲ್ಲರೂ ಇದ್ದಾರೆ. ಎಲ್ಲರೂ ಬದುಕಬೇಕು, ಎಲ್ಲರೂ ಬದುಕಬೇಕಂತ ಅವ್ರದ್ದಾದಂಥ ದಾರಿನ ಹುಡ್ಕೊಂಡಿದ್ದಾರೆ. ನಾವ್ಯಾಕೆ ಏನೂ ಇಲ್ಲ ಏನೂ ಇಲ್ಲ ಅಂತ ನೆಗ್ಲೆಕ್ಟ್ ಮಾಡಿ ಮನೇಲಿ ಕುತ್ಕೊಂಡಿದ್ದೀವಿ? ಇನ್ನೊಬ್ಬರು ಯಾಕೆ ಭಾರ ಹಾಕಿದ್ದೀವಿ? ನಾವು ಬರೀ ಯಾಕೆ ಸಾಲದಲ್ಲೇ ಬದುಕ್ತಾ ಇದ್ದೀವಿ? ನಮ್ಮನೆ ಪರಿಸ್ಥಿತಿ ಯಾಕೆ ಈ ಥರ ಇದೆ? ಇದೆಲ್ಲ ನಿಮ್ಮನ್ನು ಪ್ರಶ್ನೆ ಮಾಡಿಕೊಂಡಾಗ ಖಂಡಿತವಾಗ್ಲೂ ನಿಮಗೆ ಅಂತ ಬದುಕೋದಕ್ಕೆ ಒಂದು ದಾರಿ ಇದ್ದೇ ಇರುತ್ತೆ. ಅದು ನಿಮ್ಮ ಕಣ್ಣು ಮುಂದೆ ಇರುತ್ತೆ. ನೀವು ಅದು ಯಾವ ರೀತಿ ಇರುತ್ತೆ ಅಂದರೆ ನಮಗೆ ಬೂದಿ ಮುಚ್ಚಿದ ಕೆಂಡದಾಗಿರುತ್ತೆ. ಒಮ್ಮೆ ಸೀರಿಯಸ್ ಆಗಿ ತಗೊಂಡು ಸ್ನೇಹಿತರೆ, ಬದುಕೋದಕ್ಕೆ ದಾರಿಗಳು ಸಾವಿರಾರು ಇದ್ದಾವೆ. ಅದರಲ್ಲಿ ನನಗೆ ಯಾವುದು ಎಬಿಲಿಟಿ ಇದೆ, ಅದರಲ್ಲಿ ನನಗೆ ಯಾವುದು ಸೂಟೇಬಲ್ ಆಗುತ್ತೆ, ನನಗೆ ಯಾವುದು ಇಷ್ಟ ಆಗುತ್ತೆ ಅಂತ ಆಯ್ಕೆ ಮಾಡ್ಕೊಳ್ಳಿ. ಫಸ್ಟ್ ಆಯ್ಕೆ ಮಾಡಿಕೊಂಡು ಅದರಲ್ಲಿ ಅನುಭವ ತಗೊಂಡಿದ್ದಂಥ ವಿಚಾರಗಳನ್ನು ತಿಳ್ಕೊಳ್ಳಿ, ಅಂಥ ವ್ಯಕ್ತಿಗಳನ್ನು ಭೇಟಿ ಮಾಡಿ, ಆ ಫೀಲ್ಡದ ಬಗ್ಗೆ ಎಕ್ಸ್ಪೀರಿಯನ್ಸನ್ನು ತಿಳ್ಕೊಳ್ಳಿ. ಇದನ್ನೆಲ್ಲ ತಿಳ್ಕೊಂಡಾಗ ಅದರಲ್ಲಿ ನೀವು ಮಾಡಬಹುದಾ, ಗೆಲ್ಲಬಹುದಾ, ಇದು ನನ್ನ ಕೈಲಿ ಆಗುತ್ತಾ ಅನ್ನೋದು ಒಂದು ಆತ್ಮಸಾಕ್ಷಿಯಾಗಿ ಒಂದು ಆಸ ಆಸಕ್ತಿ ಬರುತ್ತೆ, ನಿಮ್ಮ ಮೇಲೆ ನಿಮಗೆ ಕಾನ್ಫಿಡೆನ್ಸ್ ಬರುತ್ತೆ. ಅದು ವರ್ಕೌಟ್ ಆಯ್ತಂದರೆ ಅದಕ್ಕೆ ಲಾಸ್ ಆದರೂ ಕೂಡ ನಮಗೆ ಮುಳುಗಬಾರ್ದು ಅನ್ನೋ ರೀತಿಗೆ ರೇಂಜಿಗೆ ಬಂಡವಾಳನ ಹಾಕ್ಕೊಂಡು ಸ್ಟಾರ್ಟಿಂಗಲ್ಲಿ ಸಣ್ಣದಾಗೆ ಪ್ರಾರಂಭ ಮಾಡಿ. ಅದರಲ್ಲಿ ನಿಮಗೆ ಪ್ಲಸ್ ಪಾಯಿಂಟ್ ಆಗಿ ಡೆವಲಪ್ಮೆಂಟ್ ಕಂಡು ಬಂದರೆ ಖಂಡಿತವಾಗ್ಲೂ ಅದನ್ನು ದೊಡ್ಡದಾಗಿ ಬೆಳೆಸಿರಿ. ಬದುಕಲ್ಲಿ ನೀವು ಕೂಡ ಸಮಾಜದಲ್ಲಿ ಇನ್ನೊಬ್ಬರಿಗಿಂತ ನಾವು ಕಡಿಮೆನಲ್ಲ ಅನ್ನೋ ಒಂದು ಮಟ್ಟಕ್ಕೆ ಬೆಳೆದು ನಿಲ್ಲಿ. ಇಲ್ಲಿ ಆ ವೃತ್ತಿ, ಈ ವೃತ್ತಿ, ಈ ಪೊಸಿಷನ್, ಆ ಪೊಸಿಷನ್ ಅಂತ ಏನೂ ಇಲ್ಲ. ಮೊದಲು ಅದನ್ನು ನಾವು ತಿಳ್ಕೊಳ್ಬೇಕು. ಇಲ್ಲಿ ದುಡ್ಡು ಬೇಕು ಅಷ್ಟೇ. ಅದನ್ನು ತಲೆ ಒಡೆಯೋದು, ತಲೆ ಹಿಡಿಯೋ ಆ ಥರದ್ದು ಬೇಡ. ಪ್ರಾಮಾಣಿಕತೆ ದಾರಿಯನ್ನು ಆಯ್ಕೆ ಮಾಡ್ಕೊಳ್ಳೋಣ. ದಿಢೀರೇ ಶ್ರೀಮಂತಿಕೆ ಆಗೋದು ಅವೆಲ್ಲ ಸುಳ್ಳು. ಯಾವ ಇತಿಹಾಸದಲ್ಲಿ ಯಾರು ಆ ಥರ ಆಗೇ ಇಲ್ಲ. ಆದರೂ ಕೂಡ ಅದು ಕ್ಷಣಿಕ, ತಾತ್ಕಾಲಿಕ ಅಷ್ಟೇ. ಹಾಗಾಗಿ ಸ್ನೇಹಿತರೆ, ನಮ್ಗೆ ಯಾವುದು ಬೆಸ್ಟ್ ಅಂತ ಹೇಳಿ ನೀವು ಥಿಂಕ್ ಮಾಡಿ. ಇಲ್ಲಿ ದುಡ್ಡು ಬೇಕು. ನೀವು ಮಾಡುವಂಥ ಕಾಯ್ಕೆ ನೋಡಿ ಇನ್ನೊಬ್ಬರು ಚೀ ಅಯ್ಯೋ ಚೀಪಾಗಿ ನೋಡ್ತಾ ಬೇಡ. ನಮ್ಮ ಹೊಟ್ಟೆಗೆ ನಮ್ಮ ಬಟ್ಟೆಗೆ ನಮಗೆ ಇವತ್ತು ಅನ್ನ ಆಗ್ತಾಯಿದೆ ಅಂತಂದ್ರೆ ಆ ಕಾಯ್ಕೆನ ನಾವು ಇನ್ನೊಬ್ರು ಏನು ಅಂದ್ಕೊಳ್ತಾರೆ ಅಂತೇಳಿ ನಾವು ಚೀಪಾಗಿ ನೋಡಬಾರ್ದು. ಇವಾಗ ಎಂಥ ಗೌರ್ಮೆಂಟ್ ಜಾಬ್ ಆದರೂ ಕೂಡ ಫ್ರೀಯಾಗಿ ಸರ್ವಿಸ್ ಮಾಡಂದ್ರೆ ಮಾಡ್ತಾರಾ? ಚಾನ್ಸೇ ಇಲ್ಲ, ಮಾಡಲ್ಲ. ಸಂಬಳನೇ ಇಲ್ಲ, ಸುಮ್ಮನೆ ಸರ್ವಿಸ್ ಮಾಡ್ಬೇಕಂತಂದರೆ ಯಾರು ಮಾಡ್ತಾರೆ? ಅದರಲ್ಲೇ ನಮ್ಗೆ ಸಂಬಳ ಇದ್ರೇ ಮಾಡ್ತಾರೆ. ಅಂದರೆ ಎಲ್ಲರೂ ಮಾಡೋದು ದುಡ್ಡುಗೋಸ್ಕರನೇ. ಒಬ್ಬ ತರಕಾರಿ ಬೀದಿಯಲ್ಲಿ ತರಕಾರಿ ಮಾಡೋರು ಆಗಿರ್ಬೋದು, ತುಂಬ ಶೋ ಒಂದು ಫುಲ್ ಗ್ಲಾಸಲ್ಲಿ ರೂಮಲ್ಲಿ ಎ ಸಿಯಲ್ಲಿ ಹಾಕ್ಕೊಂಡು ಕುತ್ಕೊಂಡು ಮಾಡೋದು ಕೂಡ ಒಂದು ದುಡ್ಡಿಗೆ ಇರ್ಬೋದು. ಬೀದಿ ರೋಡಿಂದ ಎ ಸಿ ರೂಮಿನವರೆಗೂ ಹೋಗುವಂಥ ಕೆಪಾಸಿಟಿ ನಮ್ಮಲ್ಲಿರಬೇಕು, ಆ ಛಲ ನಮ್ಮಲ್ಲಿರಬೇಕು. ಓಕೆನಾ? ನಾವು ಮಾಡೋ ಕೆಲಸದನ್ನು ನಾವೇ ಚೀಪಾಗಿ ನೋಡಿದರೆ ಖಂಡಿತವಾಗ್ಲೂ ನಾವು ಉದ್ಧಾರನೇ ಆಗಲ್ಲ.
ನಿಮಗೆ ಬದುಕೋದಕ್ಕೆ ದಾರಿಗಳು ಇದ್ದಾವೆ, ಅದನ್ನ ಯಾವ ರೀತಿ ನಾನು ಅರ್ಥ ಮಾಡ್ಕೊಳ್ಬೇಕು ಅಂದ್ಕೊಂಡ್ರೆ ನೀವು ಈ ಕೆಲಸವನ್ನು ಮಾಡಿ ಅಷ್ಟೇ. ನೆಗ್ಲೆಟು ಕಾರಣಗಳನ್ನ ನೋಡಿಕೊಂಡು ಜೀವನವನ್ನು ವ್ಯರ್ಥ ಮಾಡಬೇಡಿ. ಮನೆಯಲ್ಲಿ ಇದ್ದು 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 ಏನಾಗ್ಬಿಡುತ್ತೆ ಅಂದರೆ ಚಿಕ್ಕ ಕೆಲಸಗಳು ದೊಡ್ಡ ಕೆಲಸ ಆಗ್ಬಿಡುತ್ತೆ. ದೊಡ್ಡ ನಾವು ಆ್ಯಕ್ಟಿವ್ ಆಗಿದ್ದರೆ, ಡೇ ಬೈ ಡೇ ನಾವು ಕೆಲಸ ಮಾಡ್ತಿದ್ರೆ ಮನಸ್ಸು ಕೂಡ ಆ್ಯಕ್ಟಿವ್ ಆಗಿರುತ್ತೆ. ಇನ್ನೂ ಡೇ ಬೈ ಡೇ ನಾವು ಏನಾರು ಹೊಸ್ದಾಗಿ ಕಲಿಬೇಕು, ಅಪ್ಡೇಟ್ ಆಗಬೇಕು ಅಂತ ಅನಿಸ್ತಾ ಇರುತ್ತೆ. ಹಾಗಾಗಿ ಸ್ನೇಹಿತರೆ, ಕೆಲಸ ಮಾಡಿ ಅಷ್ಟೇ, ಖಾಲಿ ಕೂತ್ಕೊಳ್ಬೇಡಿ. ಬ್ಯುಸಿಯಾಗಿ, ನಾವು ಎಷ್ಟು ಬ್ಯುಸಿ ಆಗ್ತೀವೋ ಅಷ್ಟು ಲೈಫಲ್ಲಿ ಚೆನ್ನಾಗಿರ್ತೀವಿ. ಸ್ನೇಹಿತರೆ, ನಿಮಗೆ ನಾನು ಹೇಳಿದ್ದ ವಿಚಾರ ಇಷ್ಟ ಆದರೆ, ನಿಜ ಅಂತ ಅನಿಸಿದರೆ ಅದನ್ನು ಫಾಲೋ ಮಾಡಿ. ಹಾಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂಥ ವಿಚಾರಗಳು ನಿಮ್ಮ ಜೊತೆ ಮಾತಾಡೋಕ್ಕೆ ತುಂಬ ಇದೆ. ತುಂಬ ಇಂಥ ವಿಚಾರಗಳನ್ನ ಮಾತಾಡ್ಕೊಳ್ಳೋಣ, ಹಂಚ್ಕೊಳ್ಳೋಣ, ಇನ್ನೂ ಹೆಚ್ಚಿನ ವಿಚಾರ ತಿಳ್ಕೊಳ್ಳೋಣ ಅಂತ ಉದ್ದೇಶಕ್ಕೋಸ್ಕರ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for my watching video friends.